ಹಾಯ್ ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ನಾವು ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾನು ನನ್ನ ಹೆಂಡತಿ ಇಬ್ಬರು ಮಾತಾಡ್ಕೊಂಡಿದ್ವಿ. ಹಾಗೂ ನಮ್ಮ ಅಕ್ಕನ ಮಕ್ಕಳು ರಜಕ್ಕೆ ಅವರು ಬಂದಿದ್ದರು, ಅವರು ನಾನು ಬರ್ತೀನಿ ಅಂದರು. ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್, ನಮ್ಮ ಬೂತ್ಗಳಲ್ಲಿರುವ ಬೇತಾಳೇಶ್ವರಿ ದೇವಸ್ಥಾನಕ್ಕೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡ್ತಾಯಿದ್ರಲ್ಲ, ಬಂದ್ವಿ ದೇವಸ್ಥಾನದ ಮುಂದೆ. ನಾನು ನಮ್ಮ ಮಿಸ್ಸಸ್ಸು ಮತ್ತು ನನ್ನ ಮಗಳು, ನಮ್ಮ ಅಕ್ಕನ ಮಕ್ಕಳು ಇಬ್ಬರು ಬಂದರು. ಹಾಗೆ ದೇವಸ್ಥಾನದೊಳಗೆ ಹೋದ್ವಿ, ತುಂಬ ರಶ್ ಇತ್ತು. ಹಾಗೆ ನನ್ನ ಮಗಳು ಗಂಟೆ ನೋಡಲು ಕೈ ಮುಗಿದು ದೇವ್ರನ್ನ ದರ್ಶನನೂ ಮಾಡಾಯಿತು. ದರ್ಶನ ಮಾಡ್ತಾಯಿದ್ದೀವಿ ನೋಡಿ. ದೇವರ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೈ ಮುಗೀರಿ ಭಕ್ತಿಯಿಂದ, ಮನಸ್ಸಲ್ಲಿದ್ದರೆ ಏನೇ ಇದ್ದರೂ ಕೇಳ್ಕೊಳ್ಳಿ, ದೇವರೆಲ್ಲ ನೆರವೇರಿಸ್ತಾಳೆ. ಹಂಗೆ ಆರತಿ ತಗೊಂಡ್ವಿ. ಆರತಿ ಎಲ್ಲ ತಗೊಂಡಾದ್ಮೇಲೆ ಕೈ ಮುಗಿದ್ವಿ. ಕೈಯೆಲ್ಲ ಮುಗ್ದು ಹಾಗೆ ತೀರ್ಥನೂ ಈಸ್ಕೊಂಡ್ವಿ. ತೀರ್ಥನೂ ಕುಡ್ದಾಯಿತು. ಎಲ್ಲ ತೀರ್ಥ ಎಲ್ಲ ಕುಡ್ದಾದ್ಮೇಲೆ ಹಂಗೆ ದೇವ್ರ ದೇವಸ್ಥಾನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿದ್ವಿ. ಅಲ್ಲಿ ಕೈ ದಾರ ಕಟ್ಸ್ಕೊಳ್ಳೋದು, ಕೈ ದಾರ ಕಟ್ಸ್ಕೊಬೋದು ಅದಿತ್ತು. ಕೈ ದಾರ ಎಲ್ಲ ಕಟ್ಸ್ಕೊಂಡ್ರು. ಹಾಗೆ ನಮ್ಮ ಮಗಳು ಅಲ್ಲಿ ವಯಸ್ಸಾದವರು ಮುಂದೆ ಕೂತಿರೋ ಅವರಿಗೆಲ್ಲ ಕಾಸು ಹಾಕ್ಸಿದ್ವಿ ಅವ್ರ ಕೈ ಅವಳ ಕೈಯಲ್ಲಿ, ನನ್ನ ಮಗಳ ಕೈಯಲ್ಲಿ. ಎಲ್ಲರಿಗೂ ಕೈ ಎಲ್ಲರಿಗೂ ಒಂದೊಂದು ರೂಪಾಯಿ ಎರಡು ಎರಡು ರೂಪಾಯಿ ಕಾಯಿನಿತ್ತು. ಅವಳ ಕೈಯಲ್ಲಿ ಯಾವಾಗಲೂ ಹೋದಾಗೆಲ್ಲ ಹಾಕ್ಸ್ತಾ ಇರ್ತೀವಿ ನಾವು. ಅಲ್ಲಿ ಪಕ್ಕದಲ್ಲೂ ಕೂತಿದ್ರು, ಅವ್ರಿಗೂ ಹಾಕ್ಸಿದ್ವಿ. ಅವ್ರಿಗೂ ಕಾಸು ಹಾಕ್ಸ್ದೆ. ಅಲ್ಲಿ ಯಾರ್ಯಾರು ಇರ್ತಾರೋ ಎಲ್ಲರಿಗೂ ಕಾಸು ಹಾಕ್ಸ್ತಾ ಇರ್ತೀನಿ ನಾನು ಹೋದಾಗೆಲ್ಲ ನನ್ನ ಮಗಳ ಕೈಯಲ್ಲಿ. ಆಮೇಲೆ ಅವರು ಅವ್ರ ಕೈನೂ ಮುಗಿದ್ಲು ಅವಳು. ಆಮೇಲೆ ಅವರು ಆಶೀರ್ವಾದ ಮಾಡಿದ್ರು, ಚೆನ್ನಾಗಿರು ಮಗಳೇ ನೀನು ಅಂತ. ಹಂಗೆ ದೇವಸ್ಥಾನ ಮುಂದೆ ಬಂದ್ವಿ. ದೇವ್ರ ಕೈ ಮುಕ್ಕೊಂಡು ಇನ್ನೊಂದ್ಸಲ ಹಂಗೆ ಒಂದು ಕಾಯಿ ತಗೊಂಡ್ವಿ. ಕಾಯಿ ತಗೊಂಡು ಅಲ್ಲೇ ಒಂದು ಇಡ್ಗಾಯಿನೂ ಹೊಡೆದ್ವಿ. ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಒಂದು ಇಡ್ಗಾಯಿನೂ ಹೊಡೆದ್ವಿ. ಇಡ್ಗಾಯಿ ಹೊಡಿತಾ ಇದ್ದೀವಿ ನೋಡಿ ಇವಾಗ. ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ, ದೇವ್ರು ಕೇಳ್ಕೊತಾ ಇದ್ದೀನಿ, ಮನಸ್ಸಲ್ಲಿರೋದೆಲ್ಲ ಒಳ್ಳೇದು ಮಾಡಲಿ, ನನ್ನ ಮನಸ್ಸಲ್ಲಿರೋದೆಲ್ಲ ನೆರವೇರಿಸಲಿ ದೇವರು ಅಂತ ಕೇಳ್ಕೊತಾ ಇದ್ದೀನಿ. ಆರತಿ ಎಲ್ಲ ಆಯಿತು. ಕರ್ಪೂರನ ಕೆಳಗೆ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ದೇವ್ರಿಗೆ ಬೆಳಗಿ ಕರ್ಪೂರನ ಕೆಳಗೆ ಹಾಕಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಒಳ್ಳೇದಾಗಲಿ ಅಂದ್ಬಿಟ್ಟು ಕೇಳ್ಕೊಂಡು ಕಾಯಿನೂ ಹೊಡೆದ್ವಿ. ಕೈ ಮುಕ್ಕೊಂಡು ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡ್ವಿ. ಹಾಗೆ ಭತ್ತ ಪೂಜೆ ಮಾಡಿಸಿದ್ದು ಅದನ್ನು ದೇವ್ರು ಅವ್ರ ಹತ್ರನೇ ಕೊಟ್ಟು ಕವರ್ಗೆಲ್ಲ ಹಾಕ್ಸ್ಕೊಂಡ್ವಿ. ಹಂಗೆ ನಮ್ಮ ಅಕ್ಕನ ಮಕ್ಕಳು ಕರ್ಜಿಕಾಯಿ ಕೋಡ್ಬಳೆ ಅದೆಲ್ಲ ಬೇಕು ಅಂದರು. ಅವರು ಅಲ್ಲೇ ತೆಗೆಸ್ಕೊಂಡ್ರು, ಅಲ್ಲೇ ತಗೊಂಡ್ರು. ನಮ್ಮ ತನು ನೋಡಿ ವೀಡಿಯೋ ಮಾಡೋದನ್ನ ಊಟ ಆಯಿ ಅಂತ ಮಾಡ್ತಾಳೆ ಎಲ್ಲರಿಗೂ.
ಕೋಡ್ಬಳೆ, ಚಕ್ಲಿ, ನಿಪ್ಪಿಟ್ಟು ಎಲ್ಲ ತೆಗೆಸ್ಕೊಂಡ್ರು, ಬಜ್ಜಿ ಎಲ್ಲ. ಹಾಗೆ ಊಟ ಏರ್ಪಾಟಾಗಿತ್ತು. ನಾವು ಹೋಗಿದ್ದು ಮಧ್ಯಾಹ್ನ ಟೈಮಲ್ಲಿ. ಅಲ್ಲೇ ಊಟನೂ ಆಯಿತು. ಅಲ್ಲೇ ಅಡುಗೆ ಎಲ್ಲ ಆಗಿದೆ. ನಮ್ಮ ವೈಫು ಅಲ್ಲೇ ಹೋಗೋಣ ಬನ್ನಿ ಊಟಕ್ಕೆ ಅಂತ ಕರ್ಕೊಂಡು ಹೋದ್ಲು. ಅಲ್ಲೇ ಊಟ ಮಾಡ್ಕೊಂಡು ನೋಡಿ, ಊಟನೂ ಇರುತ್ತೆ ಬುಧ ಬುಧವಾರ. ಹಂಗೆ ಊಟ ಮಾಡ್ಕೊಂಡು ನಾನು ನನ್ನ ವೈಫು ಮತ್ತೆ ರಿಟರ್ನ್ ಆದ್ವಿ ಮನೆಗೆ.